ಪಹಲ್ಗಾಮ್ ಪ್ರದೇಶದಲ್ಲಿ ನಡೆದ ಭಯೋತ್ಪಾದಕ ದಾಳಿಯಲ್ಲಿ ಇಪ್ಪತ್ತಾರು ಪ್ರವಾಸಿಗರು ಸಾವಿಗೀಡಾದ ನಂತರ, ಭಾರತವು ಪಾಕಿಸ್ತಾನದ ವಿರುದ್ಧ ತೀವ್ರ ಕ್ರಮಗಳನ್ನು ಕೈಗೊಂಡಿದೆ. ಈ ದಾಳಿಗೆ ಪಾಕಿಸ್ತಾನವನ್ನು ಹೊಣೆಗಾರನಾಗಿ ಗುರುತಿಸಿರುವ ಭಾರತವು, ಒಂದು ಸಾವಿರದ ಒಂಬೈನೂರ ಅರವತ್ತು ರಲ್ಲಿ ಸಹಿ ಮಾಡಲಾದ ಸಿಂಧೂ ಜಲ ಒಪ್ಪಂದವನ್ನು ಇರುತ್ತದೆ, ಏಕೆಂದರೆ ಸಿಂಧೂ ನದಿ ಪಾತ್ರದ ನೀರಿನಲ್ಲಿ ಪಾಕಿಸ್ತಾನದ ಕೃಷಿ ಮತ್ತು ಕುಡಿಯುವ ನೀರಿನ ಅವಲಂಬನೆ ಅತ್ಯಧಿಕವಾಗಿದೆ. ಭಾರತವು ಪಾಕಿಸ್ತಾನದ ರಕ್ಷಣಾ ಸಲಹೆಗಾರರನ್ನು ದೇಶದಿಂದ ಹೊರಹಾಕಿದ್ದು, ಇಸ್ಲಾಮಾಬಾದ್ನಲ್ಲಿರುವ ತನ್ನ ರಾಯಭಾರ ಕಚೇರಿಯ ಸಿಬ್ಬಂದಿಯನ್ನು ಕಡಿಮೆ ಮಾಡಿದೆ. ಜೊತೆಗೆ ವಾಘಾ-ಅಟ್ಟಾರಿ ಗಡಿಯನ್ನು ಮುಚ್ಚಲಾಗಿದೆ ಹಾಗೂ ಪಾಕಿಸ್ತಾನಕ್ಕೆ ನೀಡಲಾಗುತ್ತಿದ್ದ ವೀಸಾ ವಿನಾಯಿತಿಯನ್ನು ರದ್ದುಗೊಳಿಸಲಾಗಿದೆ. ಈ ಬೆಳವಣಿಗೆಗಳು ಭಾರತ ಮತ್ತು ಪಾಕಿಸ್ತಾನ ನಡುವಿನ ದ್ವಿಪಕ್ಷೀಯ ಸಂಬಂಧಗಳನ್ನು ಮತ್ತಷ್ಟು ಗಂಭೀರಗೊಳಿಸುತ್ತಿದ್ದು, ಸಿಂಧೂ ಜಲ ಒಪ್ಪಂದದ ಭವಿಷ್ಯ ಮತ್ತು ಭದ್ರತಾ ಸಹಕಾರದ ಮೇಲೆ ನವ ತಿರುವು ತಂದಿವೆ. ಏನು ಇದು ಒಪ್ಪಂದ ನೋಡೋಣ ಬನ್ನಿ. ಸಿಂಧೂ ಜಲ ಒಪ್ಪಂದವು ಇಂಡಸ್ ವಾಟರ್ಸ್ ಟ್ರೀಟಿ ಒಂದು ಸಾವಿರದ ಒಂಬೈನೂರ ಅರವತ್ತು ರ ಸೆಪ್ಟೆಂಬರ್ ಹತ್ತೊಂಬತ್ತು ರಂದು ಭಾರತ ಮತ್ತು ಪಾಕಿಸ್ತಾನ ನಡುವೆ, ವಿಶ್ವ ಬ್ಯಾಂಕ್ನ ಮಧ್ಯಸ್ಥಿಕೆಯಲ್ಲಿ ನವದೆಹಲಿ ನಗರದಲ್ಲಿ ಸಹಿ ಮಾಡಲ್ಪಟ್ಟ ಅಂತಾರಾಷ್ಟ್ರೀಯ ಮಹತ್ವದ ಒಪ್ಪಂದವಾಗಿದೆ. ಇದು ಸಿಂಧೂ ನದಿ ತಂತ್ರದ ಆರು ನದಿಗಳನ್ನು ಒಳಗೊಂಡಿದ್ದು, ಪಶ್ಚಿಮ ನದಿಗಳಾದ ಸಿಂಧೂ, ಜೆಲುಮ್ ಮತ್ತು ಚಿನಾಬ್ ನದಿಗಳ ನೀರಿನ ಹೆಚ್ಚಿನ ಹಕ್ಕು ಪಾಕಿಸ್ತಾನಕ್ಕೆ ಒದಗಿಸಲಾಗಿದೆ. ಪೂರ್ವ ನದಿಗಳಾದ ರವಿ, ಬೆಯಾಸ್ ಮತ್ತು ಸತುಲಜ್ ನದಿಗಳ ಸಂಪೂರ್ಣ ಹಕ್ಕು ಭಾರತಕ್ಕೆ ನೀಡಲಾಗಿದೆ. ಪಶ್ಚಿಮ ನದಿಗಳ ನೀರನ್ನು ಭಾರತ ನಿರ್ದಿಷ್ಟ ಉದ್ದೇಶಗಳಿಗಾಗಿ ಮಾತ್ರ ಉಪಯೋಗಿಸಬಹುದು: ಕೃಷಿ, ನೀರಾವರಿ ಮತ್ತು ವಿದ್ಯುತ್ ಉತ್ಪಾದನೆಗಾಗಿ. ಈ ಒಪ್ಪಂದದ ಮುಖ್ಯ ಉದ್ದೇಶ ಜಲಸಂಪತ್ತಿಯ ನ್ಯಾಯಸಮ್ಮತ ಹಂಚಿಕೆ ಹಾಗೂ ಶಾಂತಿಯುತ ಸಹಕಾರವನ್ನು ಸ್ಥಾಪಿಸುವುದಾಗಿತ್ತು. ಇದುವರೆಗೆ ಹಲವು ಯುದ್ಧಗಳು ನಡೆಯದಾದರೂ ಸಹ ಈ ಒಪ್ಪಂದವು ಬದಲಾವಣೆಯಾಗದೆ ಮುಂದುವರೆದಿರುವುದು ಅದರ ಮಹತ್ವವನ್ನು ತೋರಿಸುತ್ತದೆ. ಸಿಂಧೂ ಜಲ ಒಪ್ಪಂದವು ಇಂದಿಗೂ ವಿಶ್ವದ ಅತ್ಯಂತ ಯಶಸ್ವಿಯಾದ, ದೀರ್ಘಕಾಲಿಕ ಜಲಸಂಪತ್ತು ಒಪ್ಪಂದಗಳಲ್ಲಿ ಪ್ರಮುಖವಾಗಿಯೇ ಉಳಿದಿತ್ತು. ಆದರೆ ಭಯೋತ್ಪಾದನೆಯ ಹೆಚ್ಚುತ್ತಿರುವ ಅಪಾಯವನ್ನು ಗಮನದಲ್ಲಿಟ್ಟುಕೊಂಡು, ಭಾರತ ಸರ್ಕಾರ ಈ ನಿಯಮವನ್ನು ನಿಲ್ಲಿಸಲು ತೀರ್ಮಾನಿಸಿದೆ.